Akashvani. ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಸ್ಕಿಜೋಫ್ರೇನಿಯಾ ಅಥವಾ ಚಿತ್ತವಿಕಲತೆ ಈ ವಿಷಯದ ಕುರಿತು ಡಾಕ್ಟರ್ ಅರುಣಾ ಯಡಿಯಾಳ್ ಅವರೊಂದಿಗೆ ಸೂರ್ಯನಾರಾಯಣ ಭಟ್ PS ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಈಗ ನಮ್ಮ ಜೊತೆ ಮಂಗಳೂರಿನ ಫಾದರ್ ಮುಲ್ಲರ್ಸ್ ಮೆಡಿಕಲ್ ಕಾಲೇಜ್ ಹಾಗೂ ಆಸ್ಪತ್ರೆಯ ಮಾನಸಿಕ ವಿಭಾಗದ ಯೂನಿಟ್ ಹೆಡ್ ಹಾಗೂ ಪ್ರೊಫೆಸರ್ ಆಗಿರುವಂತಹ ಡಾಕ್ಟರ್ ಅರುಣಾ ಯೆಡಿಯಾಳ್ ಇದ್ದಾರೆ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ ಸರ್.
ಸಾಮಾನ್ಯವಾಗಿ ಮಾನಸಿಕ ಕಾಯಿಲೆಗಳು ಅಂತ ಹೇಳಿದರೆ ಹಿಂದೆ ಹುಚ್ಚು ಅನ್ನುವಂಥದ್ದು ಒಂದೇ ಶಬ್ದದಲ್ಲಿ ಎಲ್ಲ ಕರೀತಾ ಇದ್ರು. ಈಗ ಬೇರೆ ಬೇರೆ ರೀತಿಯ ಕಾಯಿಲೆಗಳನ್ನು ನಾವು ಕೇಳ್ತಾ ಇದ್ದೇವೆ ಈ ಮಾನಸಿಕ ಕಾಯಿಲೆಗಳು ಅನ್ನೋದರ ಕೆಳಗೆ. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಸಿಜೋಫ್ರೀನಿಯಾ ಅಂತ, ಚಿತ್ತವಿಕಲತೆ ಅಂತ ಹೇಳಿ ಕನ್ನಡದಲ್ಲಿ ಕೆಲವರು ಹೇಳ್ತಾರೆ. ಈ ಕಾಯಿಲೆ ಇದು ಏನು ಡಾಕ್ಟ್ರೆ ಇದು?
ಚಿತ್ತವಿಕಲತೆ ಅನ್ನೋದು ಒಂದು ಗಂಭೀರವಾದ ತೀವ್ರತರವಾದ ಮಾನಸಿಕ ಕಾಯಿಲೆದ್ದು ಕೆಳಗೆ ಬರುತ್ತೆ. ಇದರಲ್ಲಿ ಮುಖ್ಯವಾಗಿ ಏನಂದರೆ ನಾವು ಸ್ಕಿಜೋಫ್ರೆನಿಯಾ, ಸ್ಕಿಜ್ ಅಂದರೆ ಒಂದು ಸ್ಪ್ಲಿಟ್ ಅಂತ, ಅಂದರೆ ಒಂದು ಮಾನವರಲ್ಲಿ ಮಿದುಳಲ್ಲಿ ಮತ್ತು ಮನಸ್ಸಲ್ಲಿ ಅವರಿಗೂ ಅವರ ವಾಸ್ತವಿಕತೆನು ಮುಂದೆ ಅವ್ರ ಸುತ್ತ ಏನು ನಡೀತಾ ಇದೆಯೋ ಅದರ ಮಧ್ಯೆ ಒಂದು ಗ್ಯಾಪ್ ಬರ್ತಾ ಹೋಗುತ್ತೆ. ಅಂದರೆ ರಿಯಾಲಿಟಿ ಟೆಸ್ಟಿಂಗ್ ಇಂಪೇರ್ಡ್ ಅಂತ ಹೇಳ್ತೀವಿ ನಾವು.
ಓಹೋ. ಹಾಂ.
ಅಂದರೆ ಅವರು ವಾಸ್ತವದಿಂದ ದೂರ ಆಗ್ತಾ ಹೋಗ್ತಾರೆ. ಅವರು ಭ್ರಮೆ ಭ್ರಾಂತು ಅಥವಾ ಬೇರೆ ರೀತಿದ್ದು ಬದುಕಲ್ಲಿ ಬದುಕಲಿಕ್ಕೆ ಶುರು ಮಾಡ್ತಾರೆ. ಹಾಗೆ ಇದ್ದಾಗ ಅವರಲ್ಲಿ ಅದರ ಗುಣಲಕ್ಷಣಗಳಲ್ಲಿ ತೀವ್ರತರವಾಗಿದ್ದು ಭ್ರಮೆ ಭ್ರಾಂತುಗಳು, ಇಲ್ಲದೆ ಇರೋದು ಕೇಳಿಸ್ಲಿಕ್ಕೆ ಶುರು ಆಗೋದು, ಇಲ್ಲದೆ ಬೇರೆಯವ್ರಿಗೆ ಕಾಣಿಸದೇ ಇರೋದು ಕಾಣಿಸ್ಲಿಕ್ಕೆ ಶುರು ಆಗೋದು, ಈ ರೀತಿದ್ದು ಒಂದು ಭ್ರಮೆ ಭ್ರಾಂತುಗಳು ಶುರು ಆಗ್ತವೆ. ಅದರಿಂದ ಅವರಿಗೆ ಬೇರೆಯವರ ಮೇಲೆ ಸಂಶಯ ಬರೋದು, ಅದಕ್ಕೆ ಅವರಿಗೆ ಸ್ವಭಾವದಲ್ಲಿ ಕೂಡ ವ್ಯತ್ಯಾಸ ಬರಲಿಕ್ಕೆ ಶುರುವಾಗುತ್ತೆ. ಯಾರೋ ನನ್ನ ಹಿಂದೆ ಬಿದ್ದಿದ್ದಾರೆ, ಯಾರೋ ನನ್ನೇನೋ ಕೊಲ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ, ನನ್ನನ್ನು ಯಾರೋ ಮಾನಿಟರ್ ಮಾಡ್ತಾ ಇದ್ದಾರೆ ಅಂತ ಅವರು ಈ ರೀತಿಯಿಂದ ಅವರ ಸ್ವಭಾವದಲ್ಲಿ ಬೇರೆಯವರಿಂದ ಸಮಾಜದಿಂದ ವಿಮುಖತೆ ಆಗಲಿಕ್ಕೆ ಶುರುವಾಗುತ್ತೆ. ಅಥವಾ ಅವರು ಬೇರೆಯವ್ರ ಜೊತೆಗೆ ಹೊಂದಿಕೊಳ್ಳೋ ಅಭ್ಯಾಸವನ್ನು ಕಡಿಮೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದರಿಂದ ಅವರದ್ದು ಉದ್ಯೋಗದಲ್ಲಿ ಕೂಡ ಏರುಪೇರಾಗಲಿಕ್ಕೆ ಸಾಧ್ಯ ಇದೆ, ಸಾಮಾಜಿಕ ಸಂಬಂಧಗಳಲ್ಲಿ ಕೂಡ ಏರುಪೇರಾಗುವ ಸಾಧ್ಯತೆಗಳು ಶುರುವಾಗ್ತವೆ.
ಈಗ ಈ ಥರದ ಒಂದು ಮಾನಸಿಕ ವ್ಯವಸ್ಥೆ ಬರಬೇಕಿದ್ರೆ ಅದಕ್ಕೆ ಯಾವುದಾದ್ರೂ ಒಂದು ಪಾಯಿಂಟಿನಿಂದ ಅದು ಶುರುವಾದ್ದು ಅಂತ ಹೀಗೇನಾದರೂ ಇರ್ತದ?
ಒಂದು ನಾವು ಒಂದು ಟಿಪಿಕಲ್ ಏಜ್ ಆಫ್ ಆನ್ಸೆಟ್ ಅಂತ ಹೇಳ್ತೀವಿ.
ಹ್ಮ್
ಅಂದರೆ 20ರಿಂದ 30 ವರ್ಷದ ಪ್ರಾಯದ ಒಳಗೆ ಯೂಶ್ವಲಿ ಅದು ಪ್ರಾರಂಭವಾಗುವ ಸಮಯವನ್ನು ಟಿಪಿಕಲ್ ಆನ್ಸೆಟ್ ಅಂತ ಹೇಳ್ತೀವಿ. ಅಂದರೆ ಆಗ ಜಾಸ್ತಿ ಟೈಮಲ್ಲಿ ಸ್ಟಾರ್ಟ್ ಆಗೋ ಸಂಭವ ಇದೆ. ಇದಕ್ಕೆ ಇದೇ ನಿರ್ದಿಷ್ಟವಾಗಿದ್ದು ಕಾರಣ ಅಂತ ಇರೋಲ್ಲ. ಕೆಲವು ಸಲ ಅನುವಂಶಿಕವಾಗಿ ಕೂಡ ಇದು ಕಾಯಿಲೆ ಬರೋ ಚಾನ್ಸಸ್ ಇದೆ. ಅಂದರೆ ಅವರದ್ದು ಫಸ್ಟ್ ಬ್ಲಡ್ ರಿಲೇಟಿವ್ಸಲ್ಲಿ, ಅಂದರೆ ರಕ್ತ ಸಂಬಂಧಿಗಳಲ್ಲಿ ಯಾರಿಗೆ ಜಾಸ್ತಿ ಈ ಥರ ಕಾಯಿಲೆಗಳಿದ್ದರೆ ಇವರಿಗೆ ಕೂಡ ಅದು ಬರುವ ಚಾನ್ಸಸ್ ಇದೆ, ಅನುವಂಶಿಕವಾಗಿ ಬರುವ ಚಾನ್ಸಸ್ ಇದೆ. ಇನ್ನೂ ಕೆಲವು ಸಲ ಏನಾಗುತ್ತೆ, ಎನ್ವೈರ್ಮೆಂಟ್, ಹೊರಗಿದ್ದು ಪರಿಸರದ ಒತ್ತಡದಿಂದ ಕೂಡ ಈ ಥರ ಕಾಯಿಲೆಗಳು ಉಲ್ಬಣಗೊಳ್ಳುವ ಚಾನ್ಸಸ್ ಇರ್ತವೆ. ಸೊ ಇದಕ್ಕೆ ನಿರ್ದಿಷ್ಟ ಕಾರಣ ಅಂತ ಹೇಳೋಕ್ಕಾಗಲ್ಲ. ಕೆಲವು ಸಲ ಮಾದಕ ವಸ್ತು ಬಳಕೆಯಿಂದ ಕೂಡ ಸಿಜೋಫ್ರೆನಿಯಾ ಥರ ಕಾಯಿಲೆಗಳು ಬರೋ ಚಾನ್ಸಸ್ ಇರ್ತವೆ. ಅದಕ್ಕೆ ಏನು ಅಂದರೆ ಸೈನ್ಸಲ್ಲಿ, ವಿಜ್ಞಾನದಲ್ಲಿ ನಾವು ಯಾಕೆ ಅಂತ ಹೇಳೋದಕ್ಕೆ ಉತ್ತರಗಳು ಕಂಡುಹಿಡಿಯೋದು ಕಡಿಮೆ. ಹೇಗೆ ಕ್ವಶನ್ಗಳಿಗೆ ನಿರ್ದಿಷ್ಟವಾಗಿದ್ದು ಉತ್ತರಗಳಿರುತ್ತೆ. ಅಂದರೆ ವೈ ಅನ್ನು ಆನ್ಸರ್ ಮಾಡೋದು ಕಷ್ಟ, ಹೌ ಅನ್ನು ಆನ್ಸರ್ ಮಾಡೋದು ಈಸಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಈ ಸಿಜೋಫ್ರೆನಿಯಾ ಯಾಕೆ ಆಗತ್ತೆ ಅನ್ನೋದಕ್ಕಿಂತ ಹೇಗೆ ಆಗತ್ತೆ ಅನ್ನೋದನ್ನು ಇನ್ನೂ ಸುಲಭವಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು. ಮಿದುಳಲ್ಲಿ ನರರಾಸಾಯನಿಕಗಳದ್ದು ಏರುಪೇರಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮುಖ್ಯವಾಗಿ ಡೊಪಮಿನ್ ಅನ್ನೋ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ ಇರುತ್ತೆ, ಅದರದ್ದು ಜಾಸ್ತಿ ಪ್ರಮಾಣ ಬರಲಿಕ್ಕೆ ಸ್ಟಾರ್ಟ್ ಆದಾಗ ಈ ಭ್ರಮೆ ಭ್ರಾಂತುಗಳು ಜಾಸ್ತಿ ಆಗಲಿಕ್ಕೆ ಶುರುವಾಗ್ತವೆ. ಸೊ ಅದು ಆ ಮನುಷ್ಯಂದು ಯೋಚನೆ ಮೇಲೆ ಕೂಡ ಪ್ರಭಾವ ಬೀಳುತ್ತೆ, ಅದರಿಂದ ಅವನದ್ದು ಸ್ವಭಾವದಲ್ಲಿ ಕೂಡ ವ್ಯತ್ಯಾಸ ಆಗಲಿಕ್ಕೆ ಶುರುವಾಗುತ್ತೆ.
ಅದು ಯಾವುದಾದ್ರೂ ಕೂಡ ಔಷಧಿ ಇಂಥದ್ರಿಂದಾಗಿ ಬರುವಂಥ ಚಾನ್ಸ್ಗಳುಂಟಾ?
ಔಷಧಿಯಿಂದ ಬರೋ ಚಾನ್ಸಸ್ ಇಲ್ಲ, ಮಾದಕ ವಸ್ತುಗಳಿಂದ ಬರೋ ಚಾನ್ಸಸ್ ಇದೆ. ಮುಖ್ಯವಾಗಿ ಕೆನಾಬಿಸ್ ಇರ್ಬೋದು, ಅಥವಾ ನಾವು ಓಪಿಯಾಯ್ಡ್, ಹೆರಾಯಿನ್ ಅಂತ ಏನು ಕರಿತೀವೋ, ಹಾರ್ಡ್ ಡ್ರಗ್ಸ್ ಅಂತ ಏನು ಕರಿತೀವೋ ಅದರಿಂದ ಕೂಡ ಬರೋ ಚಾನ್ಸಸ್ ಇದೆ. ಇನ್ನೊಂದು ಆಲ್ಕೋಹಾಲ್, ತಂಬಾಕುವನ್ನು ತುಂಬ ಸಾಮಾನ್ಯವಾಗಿ ಬಳಕೆ ಮಾಡ್ತಾರೆ, ಅದು ಲೀಗಲಿ ಅವೈಲೇಬಲ್ ಕೂಡ. ಸೊ ಇಂಥದ್ರಿಂದ ಮಿದುಳಲ್ಲಿ ಕೆಲವು ಚೇಂಜಸ್ ಆಗಿ ಬರೋ ಚಾನ್ಸಸ್ ಇರ್ತವೆ. ಹಿಂದಿನ ಕಾಲದಲ್ಲಿ ಏನು ಹೇಳ್ತಿದ್ರು ಅಂದ್ರೆ, ಆ ಥರ ಕಾಯಿಲೆ ಬಂದಾಗ ಹಿಂದಿನ ಜನ್ಮದಲ್ಲಿ ನೀವು ಕರ್ಮ ಮಾಡಿದ್ರಿ, ಭೂತದ್ದು ಮೆತ್ಕೊಂಡಿದೆ ನಿಮಗೆ, ಏನೋ ಶಕ್ತಿ ನಿಮ್ಮನ್ನು ಆವರಿಸ್ಕೊಂಡಿದೆ, ಹಾಗೆಲ್ಲ ಒಂದು ತಪ್ಪು ಕಲ್ಪನೆ ಇತ್ತು. ಸೊ ಭೂತ ದೆವ್ವ ಈ ಥರದ್ರಿಂದ ಎಲ್ಲ ದೈವದ ಶಕ್ತಿಯಿಂದ ಎಲ್ಲ ಸಿಜೋಫ್ರೇನಿಯಾ ಆಗುವಂಥದ್ದಲ್ಲ. ಅದನ್ನು ಬೇರೆ ಕಾಯಿಲೆಗಳ ಹಾಗೆ ಅದಕ್ಕೆ ವೈಜ್ಞಾನಿಕ ಹಿನ್ನೆಲೆ ಇರುತ್ತೆ. ನಾವು ಹುಡ್ಕೊಂಡು ಹೋದರೆ ಡೊಪಮಿನ್ ಇದು ಎಕ್ಸೆಸ್ ಇಂದ ಆಗೋದು. ಬೇರೆ ಕಾಯಿಲೆ, ಮಾನಸಿಕ ಕಾಯಿಲೆ ಹಾಗೇನೆ ಇದಕ್ಕೆ ಕೂಡ ವೈಜ್ಞಾನಿಕ ಹಿನ್ನೆಲೆ ಇರುತ್ತೆ. ಭೂತ ಪ್ರೇತ ಹಿಂದಿಂದ ಕರ್ಮ ಅಂತೆಲ್ಲ ನಂಬೋದಕ್ಕಿಂತ ಇದೊಂದು ವೈಜ್ಞಾನಿಕ ದೃಷ್ಟಿಯಿಂದ ಅದನ್ನು ನೋಡಿದಾಗ ಅದಕ್ಕೆ ಆಗ ಪರಿಹಾರಗಳು ಕೂಡ ವೈಜ್ಞಾನಿಕ ವಲಯದಲ್ಲೇ ಸಿಕ್ಕಲಿಕ್ಕೆ ಶುರುವಾಗುತ್ತೆ. ಸೊ ಆ ಥರ ತಪ್ಪು ಕಲ್ಪನೆಯಿಂದ ಕೂಡ ನಾವು ಹೊರಗೆ ಬಂದು ಅದನ್ನು ವೈಜ್ಞಾನಿಕ ದೃಷ್ಟಿಯಲ್ಲಿ ನೋಡಬೇಕಾಗತ್ತೆ. ಅಂದರೆ ಈ ಸಮಸ್ಯೆ ಮೆಡಿಕಲ್ ಸಮಸ್ಯೆ ಅಂತ ಆದರೆ ಅದಕ್ಕೆ ಮೆಡಿಕಲ್ ವೈದ್ಯಕೀಯ ಇದರಲ್ಲೇ ಪರಿಹಾರ ಸಿಕ್ಕಲಿಕ್ಕೆ ಕೂಡ ಸಾಧ್ಯ ಉಂಟು.
ಈಗ 20ರಿಂದ 30 ವರ್ಷದ ಏಜಲ್ಲಿ ಸಾಮಾನ್ಯ ಶುರುವಾಗುತ್ತೆ ಅಂತ ಹೇಳಿ, ನೀವು ಈ ಥರದ ಈ ಏಜ್ ಯಾಕಾಗಿ ಹೆಚ್ಚು ಇದಕ್ಕೆ?
ಅದಕ್ಕೆ ಎಗೇನ್ ನಾನು ಆಗಲೇ ಹೇಳ್ದಂಗೆ ಯಾಕೆ ಅಂತ ನಾವು ಹೇಳಲ್ಲ. ಈಗ ಒಂದು ಕಾಯಿಲೆಯನ್ನು ಅಧ್ಯಯನ ಮಾಡಬೇಕಾದ್ರೆ ಅದರದ್ದು ಟಿಪಿಕಲ್ ಏಜ್ ಆಫ್ ಆನ್ಸೆಟ್ ಅಂತ ಹೇಳ್ತೀವಿ. ಅಂದರೆ ಯಾವ ಪ್ರಾಯದಲ್ಲಿ ಜಾಸ್ತಿ ಶುರುವಾಗುತ್ತೆ ಅಂತ ನಮಗೆ ಅಂದಾಜಿದ್ರೆ ಆಗ ಆ ಪ್ರಾಯದವರಿಗೆ ಜಾಸ್ತಿ ನಾವು ಫೋಕಸ್ ಮಾಡ್ಲಿಕ್ಕಾಗತ್ತೆ. ಈಗ 20ರಿಂದ 30 ವರ್ಷದ ಒಳಗೆ ಯಾರಾದರೂ ಸಿಜೋಫ್ರೆನಿಯಾ ಫೀಚರ್ಸ್ ಜೊತೆಗೆ ಬಂದರೆ ಅವರನ್ನು ನಾವು ಡಯಾಗ್ನೋಸ್ ಮಾಡಲಿಕ್ಕೆ ಸುಲಭ ಆಗತ್ತೆ. ಅದು ಏಜ್ ಬಿಯಾಂಡ್ ಆಗಿ ಈಗ 50 ವರ್ಷದಲ್ಲಿ 60 ವರ್ಷದಲ್ಲಿ ಬರಬಾರ್ದು ಅಂತಿಲ್ಲ ಸಿಜೋಫ್ರೆನಿಯಾ, ಬಟ್ ಬಂದರೆ ಆಗ ನಾವು ಬೇರೆ ಏನಾದರೂ ಕಾರಣಗಳಿರ್ಬೋದಾ ಅಂತ ಯೋಚನೆ ಮಾಡುವ ಥರ ಆಗತ್ತೆ. ಸೊ 20ರಿಂದ 30 ವರ್ಷ ಯಾಕೆ ಸಿಗ್ನಿಫಿಕೆಂಟ್ ಅಂದರೆ, ಆ ಪ್ರಾಯದಲ್ಲಿ ಬಂದರೆ, ಅವರಿಗೆ ಬಂದರೆ ಪಾಪ ಅವರದ್ದು ಇಡೀ ಜೀವನದ ಟ್ರ್ಯಾಕೇ ಅಲ್ಲಿಂದ ಬೇರೆ ರೀತಿಯಾಗಿ ಕನ್ವರ್ಟ್ ಆಗೋ ಸಾಧ್ಯತೆ ಇದೆ. ಸೊ ನಾವು ಆದಷ್ಟು ಬೇಗ ಅವರನ್ನು ಗುರುತಿಸಿ, ಈ ಥರ ಕಾಯಿಲೆ ಇದೆ ಅಂತ ಗುರುತಿಸಿ ಅದಕ್ಕೆ ಪರಿಹಾರ ಕಂಡುಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ಯಾಕೆಂದರೆ ನಾವು ಅದನ್ನು ನೆಗ್ಲೆಕ್ಟ್ ಮಾಡಿದ್ರೆ ಆ 20ರಿಂದ 30 ವರ್ಷ ತುಂಬ ಪ್ರೊಡಕ್ಟಿವ್ ವರ್ಷಗಳು ಯಾವುದೇ ಮನುಷ್ಯನ ಲೈಫಲ್ಲಿ. ಅವನು ಕೆಲಸ ಮಾಡೋ ಟೈಮು ಅಥವಾ ಅವ್ರ ಎಜುಕೇಷನ್ ಕಂಪ್ಲೀಟ್ ಮಾಡೋ ಟೈಮು, ಈವನ್ ಮದುವೆ ಆಗಿ ಮಕ್ಕಳು ಮಾಡ್ಕೊಳ್ಳೋ ಟೈಮು, ಎಲ್ಲದೂ ಆ 20ರಿಂದ 30 ವರ್ಷದ ಒಳಗೆ ಆಗೋ ಟೈಮ್. ಸೊ ಆ ಟೈಮಲ್ಲಿ ಅವರಿಗೇನಾದರೂ ಈ ಥರ ಗಂಭೀರವಾಗಿದ್ದು ಮಾನಸಿಕ ಕಾಯಿಲೆ ಬಂದರೆ ಅದನ್ನು ಆದಷ್ಟು ಬೇಗ ಗುರುತಿಸಿ ಅದಕ್ಕೆ ಪರಿಹಾರ ಕಂಡುಹಿಡ್ಕೊಳ್ಳೋ ಕಡೆ ಬರೀ ಪೇಷಂಟಿಗೆ ಆ ಟೈಮಲ್ಲಿ ಗೊತ್ತಾಗಲ್ಲ. ಸೊ ಮನೆಯವರು, ಕುಟುಂಬದವರದ್ದು, ಸಮಾಜ, ಸುತ್ತಮುತ್ತಲಿನ ಜನ, ಅವರದ್ದು ಆಸರೆ, ಪ್ರೀತಿ ಅದು ಕೂಡ ಬೇಕಾಗತ್ತೆ. ಇಲ್ಲದ್ರೆ ಅವರದ್ದು ಜೀವನನೇ ಹಳಿ ತಪ್ಪಿ ಹೋಗೋ ಸಾಧ್ಯತೆಗಳಿದ್ದಾವೆ.
ಇದರಲ್ಲಿ ಮೈಲ್ಡ್, ಸಿವಿಯರ್ ಅಂತ ಏನಾದರೂ ಕೂಡ ಹಾಗೇನಾದರೂ ಇದ್ದ?
ಸಿಜೋಫ್ರೆನಿಯಾ ತನ್ನಷ್ಟಕ್ಕೆ ತಾನೇ ಗಂಭೀರ ಕಾಯಿಲೆಗಳ ಕೆಳಗೆ ಬರುತ್ತೆ, ಅದೇ ಸಿವಿಯರ್ ಮೆಂಟಲ್ ಇಲ್ನೆಸ್ ಅಂತ ಹೇಳ್ತೀವಿ. ಮತ್ತು ಸಿಜೋಫ್ರೆನಿಯಾದಲ್ಲೇ ನೀವು ಕೇಳಿದ್ರೆ ಬೇರೆ ಬೇರೆ ಥರಗಳಿರ್ತವೆ. ಅಂದರೆ ಅದರ ಗತಿಗಳಲ್ಲಿ, ಅಂದರೆ ಅದು ಹೇಗೆ ಕೋರ್ಸ್ ಮುಂದೆ ಪ್ರೋಗ್ರೆಸ್ ಆಗಿ ಹೋಗುತ್ತೆ ಅನ್ನೋದ್ರಲ್ಲಿ ಬೇರೆ ಬೇರೆ ಥರ ಇದೆ. ನೀವು ಹೇಳ್ದಾಗೆ ಮೈಲ್ಡ್ ಸಿವಿಯರ್ ಅಂತ ಇಲ್ದಿದ್ರು ಕೆಲವುದು ಎಪಿಸೋಡಿಕ್ ಆಗಿ ಬರುತ್ತೆ. ಅಂದರೆ ಬಿಟ್ಟು ಬಿಟ್ಟು ಬರೋ ಕಾಯಿಲೆ ಇರುತ್ತೆ. ಒಂದು 3 ತಿಂಗಳು 6 ತಿಂಗಳು ಸಿಜೋಫ್ರೆನಿಯಾದು ದಟ್ಟ ಸಿಂಪ್ಟಮ್ಸ್ ಇರುತ್ತೆ, ಮತ್ತೆ ಕಡಿಮೆ ಆಗುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ, ಹಾಗೆ ಬಿಟ್ಟು ಬಿಟ್ಟು ಬರೋಂಥದ್ದು. ಇನ್ನು ಕೆಲವುದು ನಾವು ಕ್ರಾನಿಕ್ ಸಿಜೋಫ್ರೆನಿಯಾ ಅಂತ ಹೇಳ್ತೀವಿ. ಅಂದರೆ 2 ವರ್ಷ 3 ವರ್ಷ ಆದರೂ ಒಂದೇ ರೀತಿದ್ದು ಗುಣಲಕ್ಷಣಗಳು ಆಗ್ತಾ ಹೋಗ್ತವೆ, ಆ ಥರದ್ದು. ಇನ್ನು ಕೆಲವುದು ಮೊದಲು ಗೊತ್ತೇ ಆಗದಿದ್ದ ಹಾಗೆ ನೆಗೆಟಿವ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಅಂದರೆ ಅವರು ಸಮಾಜದಿಂದ ವಿಮುಖರಾಗಿರ್ತಾರೆ, ತೀರಾ ಕಮ್ಮಿ ಮಾತಾಡ್ತಾರೆ, ಯಾರ ಗಮನಕ್ಕೂ ಬರಲ್ಲ, ಆ ಥರ ಇರ್ತಾರೆ. ಮತ್ತೆ ಅದು ಪಾಸಿಟಿವ್ ಸಿಂಪ್ಟಮ್ಸಿಗೆ ಚೇಂಜ್ ಆಗುತ್ತೆ. ಅಂದರೆ ತೀರಾ ಭ್ರಮೆ ಭ್ರಾಂತುಗಳಾಗೋದು, ಬೇರೆಯವರು ನೋಡಿದ್ರೆ ದ್ವೇಷ ಮಾಡೋದು, ಆ ಥರಕ್ಕೆ ಚೇಂಜ್ ಆಗುತ್ತೆ. ಸೊ ಅದರಲ್ಲಿ ಸಿಜೋಫ್ರೆನಿಯಾದಲ್ಲಿ ಬೇರೆ ಬೇರೆ ಥರದ್ದು ಗತಿಗಳು ಕೂಡ ಇರ್ತವೆ. ಒಂದು ಎಪಿಸೋಡಿಕ್ ಆಗಿ ಬರೋದು, ಒಂದು ಕ್ರಾನಿಕ್ ಆಗಿ ಬರೋದು, ಆ ರೀತಿಯೂ ಇರುತ್ತೆ. ಬೇರೆ ಬೇರೆ ಥರಗಳು ಕೂಡ ಇರುತ್ತೆ. ಅಂದರೆ ಅದು ಯಾವ ರೀತಿ ಗುಣಲಕ್ಷಣಗಳು ಪ್ರಾಧಾನ್ಯತೆ ತಗೊಳುತ್ತೋ ಆ ರೀತಿದ್ದು ಸಿಸೋಫ್ರೆನಿಯಾ ಅಂತ ನಾವು ಹೇಳ್ಬೋದಾಗ.
ಸಾಮಾನ್ಯವಾಗಿ ಪ್ರಾರಂಭದ ಸಮಯದಲ್ಲಿ ಅದನ್ನು ಗುರುತಿಸುವ ಬಗ್ಗೆ ಹೇಗೆ?
ಒಂದು ಅವರದ್ದು ಬಿಹೇವಿಯರಲ್ಲಿ, ಅವರದ್ದು ಸ್ವಭಾವದಲ್ಲಿ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ನಿದ್ದೆಯಲ್ಲಿ ಏರುಪೇರಾಗಲಿಕ್ಕೆ ಶುರುವಾಗತ್ತೆ. ಇನ್ನೊಂದು ಹಸಿವೆಯಲ್ಲಿ ಕೂಡ ಏರುಪೇರಾಗ್ಲಿಕ್ಕೆ ಶುರುವಾಗತ್ತೆ. ಮನುಷ್ಯರು ತಮ್ಮಂತಾವು ಈಗ ಅವರದ್ದು ದೈನಂದಿನ ಚಟುವಟಿಕೆಗಳು ಏನಿದಾವೋ, ಬೆಳಿಗ್ಗೆ ಎದ್ದೊಂದು ಹಲ್ಲುಜ್ಜೋದು, ತಲೆ ಬಾಚ್ಕೊಳ್ಳೋದು, ನೀಟಾಗಿ ಹೋಗೋದು, ಇದರಲ್ಲಿ ಕೂಡ ಏರುಪೇರಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅವ್ರು ಏನು ಮಾಡ್ಕೊಳ್ಳಲ್ಲ, ಅವರಿಗೆ ಅದರ ಭ್ರಮೆಯಿಂದ ಅವರು ಈ ಥರ ತಾನು ಮಾಡ್ಕೊಂಡ್ರೆ ಏನೋ ಆಗುತ್ತೆ ಅನ್ನೋ ಭ್ರಮೆಯಲ್ಲಿ ಏನು ಮಾಡ್ಕೊಳ್ಳದೆ ಇರೋ ಸಾಧ್ಯತೆ ಇದೆ. ಸಮಾಜದಿಂದ ವಿಮುಖರಾಗ್ತಾ ಹೋಗ್ತಾರೆ. ಅವರದ್ದು ಕೆಲಸದ ಜಾಗದಲ್ಲಿ ಕೂಡ ಏರುಪೇರಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇರೆಯವರನ್ನು ನೋಡಿದರೆ ಒಂದು ರೀತಿ ದ್ವೇಷದಿಂದ ನೋಡ್ತಾರೆ, ಸಂಶಯದಿಂದ ನೋಡ್ತಾರೆ, ಅವರನ್ನು ಅವಾಯ್ಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವರದ್ದು ಸಾಮಾಜಿಕ ವಲಯದಲ್ಲಿ ಕೂಡ ಸ್ವಲ್ಪ ಡಿಸ್ಟರ್ಬೆನ್ಸ್ಗಳು ಸ್ಟಾರ್ಟ್ ಆಗ್ತವೆ. ಅವರದ್ದು ಔದ್ಯೋಗಿಕ ಇದರಲ್ಲಿ ಕೂಡ ಡಿಸ್ಟರ್ಬೆನ್ಸ್ ಸ್ಟಾರ್ಟ್ ಆಗುತ್ತೆ. ಅಷ್ಟೇ ಅಲ್ಲದೆ ಅವರದ್ದು ಸ್ವಭಾವದಲ್ಲಿ ಒಂದು ನಿರ್ದಿಷ್ಟವಾಗಿದ್ದು ಬದಲಾವಣೆ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮೊದಲು ಯಾರ ಹತ್ರ ಮಾತಾಡ್ಸಿದ್ರು ಅವ್ರ ಹತ್ರ ಮುಖ ಕೊಟ್ಟು ಮಾತಾಡೋದಿಲ್ಲ, ಅವ್ರನ್ನ ಸಂಶಯ ದೃಷ್ಟಿಯಿಂದ ನೋಡ್ತಾರೆ. ಕೆಲವು ಸಲ ಎಷ್ಟೋ ಸಲ ಹೋಗಿ ಪೊಲೀಸ್ ಸ್ಟೇಷನ್ಗೆ ಅವರ ಮೇಲೆ ದೂರು ಕೊಟ್ಟಿದ್ದ ಸಂದರ್ಭಗಳು ಕೂಡ ಇದ್ದಾವೆ. ಕೆಲವು ಸಲ ಅವರದ್ದು ಕೆಲಸ ಬಿಟ್ಬಿಡ್ತಾರೆ, ಅಥವಾ ಅವರದ್ದು ಏನು ಕುಟುಂಬದಲ್ಲಿ ಏನು ರಿಲೇಷನ್ಶಿಪ್ ಇರುತ್ತೋ, ಸಂಬಂಧಗಳಿರುತ್ತೋ ಅದು ಮುರಿದು ಬೀಳ್ತವೆ, ನಿದ್ದೆ ಮಾಡೋದಿಲ್ಲ ಸರಿಯಾಗಿ. ಕೆಲವರೆಲ್ಲ ಮಾದಕ ವಸ್ತು ಬಳಕೆ ಆ ಟೈಮಲ್ಲಿ ಸ್ಟಾರ್ಟ್ ಕೂಡ ಮಾಡಬಹುದು. ಸೊ ಈ ಥರ ಸ್ವಭಾವದಲ್ಲಿ ತೀರಾ ವ್ಯತ್ಯಾಸಗಳಿದ್ದರೆ, ಅಥವಾ ಅವರು ಏನು ಕಾರಣಗಳಿಲ್ಲದೆ ಬೇರೆಯವ್ರ ಮೇಲೆ ಡೌಟ್ ಮಾಡ್ತಾ ಇದ್ದರೆ, ಅಥವಾ ಭ್ರಮೆ ಭ್ರಾಂತು ಥರ ಇದ್ದಿದ್ದ ಹಾಗೆ ಕಾಣಿದ್ರೆ, ಈಗ ಅವು ಬೇರೆಯವರಿಗೆ ಕಾಣಿಸದೇ ಇರೋದು, ಬೇರೆಯವರಿಗೆ ಕೇಳದೇ ಇರೋದು ಅವ್ರಿಗೆ ಕಾಣುತ್ತೆ. ಸೊ ಅವರ ಸ್ವಭಾವ ವಿಚಿತ್ರವಾಗಿ ಬೇರೆಯವ್ರಿಗೆ ಕಾಣುತ್ತೆ. ಅವರಷ್ಟಕ್ಕೆ ಅವರು ಮಾತಾಡ್ತಿರ್ತಾರೆ, ಗೊಣಗ್ತಿರ್ತಾರೆ, ಯಾರ ಹತ್ರನೂ ಇಮ್ಯಾಜಿನರಿ ಪರ್ಸನ್ ಹತ್ರ ಮಾತಾಡ್ದಂಗೆ ಕಾಣುತ್ತೆ ಬೇರೆಯವರಿಗೆ. ಸೊ ಈ ಥರ ಸ್ವಭಾವದಲ್ಲಿ ವಿಚಿತ್ರತೆ ಕಾಣಲಿಕ್ಕೆ ಶುರುವಾದಾಗ ಪ್ರಾಬಬಲಿ ಸಿಜೋಫ್ರೆನಿಯಾ ಇರ್ಬೋದಾ ಅಂತ ಸಸ್ಪೆಕ್ಟ್ ಮಾಡಬೇಕಾಗತ್ತೆ.
ಈಗ ಇದೇ ಥರದ ಕೆಲವು ಸಿಂಪ್ಟಮ್ಗಳು ಬೇರೆ ಮಾನಸಿಕ ಕಾಯಿಲೆಗಳಲ್ಲಿ ಇರ್ತವ?
ಖಂಡಿತ ಇರ್ಬೋದು. ಅದಕ್ಕೆ ನಾವು ಸಿಜೋಫ್ರೆನಿಯಾ ಗಂಭೀರ ಕಾಯಿಲೆ ಅಂತ ಯಾಕೆ ಹೇಳೋದು ಅಂದರೆ, ಅದನ್ನು ಬಹುಶಃ ಡಯಾಗ್ನೋಸ್ ಮಾಡಲಿಕ್ಕೆ ಪರಿಣಿತಿ ಹೊಂದಿದ ತಜ್ಞ ವೈದ್ಯರ ಹತ್ರ ತೋರಿಸೋದೇ ಒಳ್ಳೆಯದು. ಯಾಕೆಂದರೆ ಇದೇ ಥರ ಗುಣಲಕ್ಷಣಗಳು ಬೇರೆ ಕಾಯಿಲೆಗಳು, ಅಂದರೆ ನಾವು ಬ್ರೀಫ್ ಸೈಕೋಟಿಕ್ ಡಿಸಾರ್ಡರ್ ಅಂತ ಹೇಳ್ತೀವಿ, ಅಂದರೆ ಕ್ಷಣಿಕವಾಗಿ ಬಂದು ಹೋಗೋ ಮಾನಸಿಕ ಕಾಯಿಲೆಗಳು ಕೆಲವು ಇರ್ತವೆ, ಅದರಲ್ಲಿ ಆಗ್ಬೋದು. ಕುಡಿತ ಮಾಡಿ ಹೊರಗೆ ಬರಬೇಕಾದ್ರೆ ವಿಡ್ರಾವಲ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಕುಡಿತ ಮಾಡಿದ್ದು ನೆಕ್ಸ್ಟ್ ದಿನ ಆ ಥರದ್ರಲ್ಲಿ ಕೂಡ ಈ ಥರ ಭ್ರಮೆ ಭ್ರಾಂತು ಥರ ಸಿಂಪ್ಟಮ್ಸ್ ಇರಬಹುದು. ಇನ್ನು ಕೆಲವು ಸಲ ಡ್ರಗ್ಸ್ ಎಲ್ಲ ತಗೊಂಡಾಗ ಹೈ ಆದಾಗ ಈ ಥರ ಸಿಂಪ್ಟಮ್ಸ್ ಬರೋ ಚಾನ್ಸಸ್ ಇರುತ್ತೆ. ಅಷ್ಟೇ ಅಲ್ಲದೆ ತಲೆಗೆ ಪೆಟ್ಟು ಬಿದ್ದಾಗ ಅಥವಾ ಮಿದುಳಿಗೆ ಏನಾದರೂ ಗಂಭೀರವಾದ ಕಾಯಿಲೆಗಳಾದಾಗ, ಸ್ಟ್ರೋಕ್ ಇರ್ಬೋದು, ಆ ಥರ ಆದಾಗ ಅದರ ನೆಕ್ಸ್ಟ್ ದಿನ ಅಥವಾ ಅದರ ಪೋಸ್ಟ್ ಆಪ್ ಪೀರಿಯಡಲ್ಲಿ ಅವ್ರು ರಿಕವರ್ ಆಗಬೇಕಾದ್ರೆ ಈ ಥರ ಸಿಂಪ್ಟಮ್ಸ್ ಇರೋ ಚಾನ್ಸಸ್ ಇರುತ್ತೆ. ಸೊ ಈ ಥರ ಬೇರೆ ಬೇರೆ ಕಾರಣಗಳಿಂದ ಈ ಥರ ಭ್ರಮೆ ಭ್ರಾಂತು ಥರ ಸಿಜೋಫ್ರೇನಿಯಾದಲ್ಲಿ ನಾವು ಏನು ಗುಣಲಕ್ಷಣಗಳು ಕಾಣ್ತೀವೋ ಅದು ಬೇರೆ ಕಾಯಿಲೆಗಳಲ್ಲಿ ಕೂಡ ಇರ್ಬೋದು. ಸೊ ಅದನ್ನು ನಾವು ಪ್ರಾಥಮಿಕ ವೈದ್ಯರಿಗೆ ಅವರೇ ಡಯಾಗ್ನೋಸ್ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ. ಆ ಥರ ಅವರಿಗೆ ಸಸ್ಪೆಕ್ಟ್ ಬಂದರೆ ಪ್ರಾಬಬಲಿ ಅದು ರೆಫರಲ್ ಮಾಡಿ ಸೈಕ್ಯಾಟ್ರಿಸ್ಟಿಗೆ ಕರೆಸಿ ಮನೋವೈದ್ಯರಿಗೆ ತೋರಿಸೋದು ವಾಸಿ. ಯಾಕೆಂದರೆ ಮನೋವೈದ್ಯರಿಗೆ ಅದು ಆ ಕಾಯಿಲೆಯನ್ನು ನೋಡಿ ಪರಿಣಿತಿ ಹೊಂದಿದ್ರಿಂದ ಅವರು ಅದನ್ನು ಬೇಗ ಡಯಾಗ್ನೋಸ್ ಮಾಡಿ ಅದಕ್ಕೆ ಕರೆಕ್ಟಾಗಿದ್ದು ಟ್ರೀಟ್ಮೆಂಟ್ ಕೊಡಲಿಕ್ಕೆ ಅನುಕೂಲ ಆಗತ್ತೆ.
ಈಗ ಈ ಥರದ ಭ್ರಾಂತು ಅನ್ನುವಂಥ ಒಂದು ಶಬ್ದದಲ್ಲಿ ಬೇರೆ ಬೇರೆ ಕಾಣುವಂಥದ್ದು, ಅವರಿಗೆ ಸಂಶಯ ಇದೆ ಅಂತ ಹೇಳಿ ಇಂಥ ಸಂದರ್ಭದಲ್ಲಿ ಅವರು ವೈದ್ಯರ ಹತ್ರ ಬರಲಿಕ್ಕೆ ಒಪ್ತಾರಾ ಅನ್ನುವಂಥದ್ದು.
ಈ ಕಾಯಿಲೆಯಲ್ಲಿ ಇನ್ನೊಂದು ಮುಖ್ಯ ಅಂಶ ಅಂದರೆ ಅವರಿಗೆ ಇನ್ಸೈಟ್ ಅನ್ನೋದಿರೋದಿಲ್ಲ. ಇನ್ಸೈಟ್ ಅಂದರೆ ಒಳದೃಷ್ಟಿ ಅಂತ. ಈಗ ನಿಮಗೆ ಕೈಗೆ ಏನಾದ್ರು ಫ್ರ್ಯಾಕ್ಚರ್ ಆಯಿತು, ನೋವಾಯಿತು, ನೀವೇ ಡಾಕ್ಟರ್ ಹತ್ರ ಹೋಗಿ ಹೇಳ್ತೀರಾ, ಕಣ್ಣಿಗೆ ಕಾಣುತ್ತೆ ಅದು, ನನಗೆ ಕೈ ನೋವುಂಟು, ನನಗೆ ಏನಾದ್ರು ಮಾಡಿ ಅಂತ. ಜ್ವರ ಬಂದರೆ ಅವರೇ ಹೋಗಿ ಹೇಳ್ತಾರೆ. ಅದೇ ಮಾನಸಿಕ ಕಾಯಿಲೆಗಳಲ್ಲಿ ಇನ್ಕ್ಲೂಡಿಂಗ್ ಸಿಸೋಫ್ರೇನಿಯಾದಲ್ಲಿ ಅವರಿಗೆ ಆ ಒಳದೃಷ್ಟಿ ಇರೋದಿಲ್ಲ. ಅವರಿಗೆ ಅವ್ರು ನಂಬಿರೋದೇ ಸತ್ಯ ಥರ ಕಾಣುತ್ತೆ. ಈಗ ಉದಾಹರಣೆಗೆ ನನಗೆ ಸಿಸೋಫ್ರೇನಿಯಾ ಇದ್ದರೆ ನನಗೆ ನೀವು ನನ್ನನ್ನು ಮಾನಿಟರ್ ಮಾಡ್ತಾ ಇದ್ದೀರಿ, ನನ್ನ ಬ್ರೈನ್ ಒಳಗೆ ಚಿಪ್ ಹಾಕಿ ನಾನು ಹೋದ ಕಡೆ ಎಲ್ಲ ನನ್ನನ್ನು ನೋಡ್ತಾ ಇದ್ದೀರಿ ಅಂತ ನನಗೆ ಆ ಭ್ರಮೆ ಬಂದುಬಿಡತ್ತೆ. ಸೊ ನಾನೇನು ಅಂದ್ಕೊಳ್ತೇನೆ ಅದನ್ನೇ ಸತ್ಯ ಅಂತ ಅಂದ್ಕೊಳ್ತೀನಿ. ಸೊ ನಾನು ನಾಳೆ ನಿಮ್ಮನ್ನು ಅವಾಯ್ಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ, ನಿಮ್ಮ ಮೇಲೆ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ದೂರು ಸಹ ಕೊಡ್ತೇನೆ, ಹಾಗೆ ಆಗುತ್ತೆ. ಯಾಕೆಂದರೆ ನಾನು ಅದನ್ನು ಸತ್ಯ ಅಂತ ನಾನು ನಂಬಿರ್ತೇನೆ. ಸೊ ಹಾಗೆ ಇದ್ದಾಗ ಯಾರಾದರೂ ಅವರಿಗೆ ಹೇಳಿದರೆ ಈ ಥರ ನೀವು ಮಾಡ್ತಾ ಇದ್ದಿ ಅಂದರೆ ಅವರು ಖಂಡಿತ ವೈದ್ಯರ ಹತ್ರ ಬರಲಿಕ್ಕೆ ಕೇಳಲ್ಲ, ಯಾಕೆಂದರೆ ಅವರಿಗೆ ಅದರ ಬಗ್ಗೆ ಒಳದೃಷ್ಟಿ ಇರಲ್ಲ. ಸೊ ಬಟ್ ಅವರದ್ದು ಇಡೀ ಲೈಫ್ ಅದರಿಂದ ಹಾಳಾಗೋ ಸಾಧ್ಯತೆ ಇರೋದ್ರಿಂದ ಮನೆಯವರು ಆದವರು ಅವರನ್ನು ಒತ್ತಾಯಪೂರ್ವಕವಾಗಿ ಆದ್ರೂ ಕೆಲವು ಸಲ ನಮ್ಮ ಹತ್ರ ಅವರು ಸುಳ್ಳು ಹೇಳಿ ಆದ್ರೂ ಕರ್ಕೊಂಬರ್ತಾರೆ. ಬಟ್ ಕರ್ಕೊಂಡು ಬಂದಮೇಲೆ ಅವರಿಗೆ ಈ ಥರ ನಾವು ಮಾತ್ರೆಗಳು ಔಷಧಿ ಎಲ್ಲ ಕೊಟ್ಟ ಮೇಲೆ ಎಷ್ಟೋ ಜನ ಪೇಷಂಟ್ಸಿಗೆ ಆ ಒಳದೃಷ್ಟಿ ಕೂಡ ಬರ್ತಾ ಹೋಗುತ್ತೆ ಅವರದ್ದು ಗುಣಲಕ್ಷಣಗಳು ಕಡಿಮೆ ಆದಮೇಲೆ. ಇನ್ನೊಂದು, ಅದನ್ನು ತಗೊಳ್ಳೋದ್ರಿಂದ ಅವರಿಗೆ ಗೊಂದಲಗಳು ಕಡಿಮೆ ಆಗುತ್ತೆ, ಈ ಥರ ಡೌಟ್ ಬರೋದು ಕಡಿಮೆ ಆಗುತ್ತೆ, ಬೇರೆಯವ್ರ ಮೇಲೆ ದ್ವೇಷ ಬರೋದು ಕಡಿಮೆ ಆಗುತ್ತೆ, ಕಿವಿಯಲ್ಲಿ ವಾಯ್ಸ್ ಕೇಳೋದು ಕಡಿಮೆ ಆಗುತ್ತೆ. ಸೊ ಅವರಿಗೆ ಅದರಿಂದ ಸ್ವಲ್ಪ ಶಾಂತಿ ಸಿಕ್ಕೋದ್ರಿಂದ, ಪೀಸ್ ಆಫ್ ಮೈಂಡ್ ಸಿಕ್ಕೋದ್ರಿಂದ ಅವರೇ ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತಾರೆ ಟ್ಯಾಬ್ಲೆಟನ್ನು. ಸೊ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಡಾಕ್ಟ್ರ್ ಹತ್ರ ಕರ್ಕೊಂಬರೋ ಕೆಲಸವನ್ನು ಕಷ್ಟಕರವಾಗಿದ್ದ ಕೆಲಸ ಅದು, ಬಟ್ ಅದನ್ನು ಕುಟುಂಬದವರು ಆಸ್ತಿ ತಗೊಂಡು ಮಾಡಬೇಕಾಗತ್ತೆ. ಇಲ್ಲದ್ರೆ ಸೈಕ್ಯಾಟ್ರಿಸ್ಟೇ ಹೋಗಿ ಪಬ್ಲಿಕನ್ನು ಟ್ರೀಟ್ ಮಾಡಲಿಕ್ಕೆ ನಮಗೆ ಪರ್ಮಿಷನ್ ಕೂಡ ಇಲ್ಲ ಆ ಥರ.
ಹೌದು.
ಸೊ ಹಾಗೆ ಮಾಡಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಸೊ ಹಾಗೆ ಇದ್ದಾಗ ಕುಟುಂಬದವರು ಇವ್ರ ಕೈಲಿ ಬೈಸ್ಕೊಂಡ್ರು, ಅವರ ದ್ವೇಷ ಸಂಪಾದನೆ ಮಾಡಿಕೊಂಡ್ರು ಅವರನ್ನು ಕರ್ಕೊಂಬರ್ಬೇಕಾಗತ್ತೆ ಡಾಕ್ಟ್ರ್ ಹತ್ರ.
ಈಗ ಅದರಲ್ಲಿ ಸ್ವಲ್ಪ ತೀವ್ರತನವಾಗಿ ಅಥವಾ ಉಗ್ರ ರೂಪದಲ್ಲಿ ಬರುವಂತಹ ಅವಕಾಶಗಳು ಇದ್ದವ, ಅದರಲ್ಲಿ ಚಾನ್ಸಸ್ಗಳು ಇದ್ದವ?
ಖಂಡಿತ ಇದ್ದಾವೆ. ಅದು ಮೊದಲೇ ತೀವ್ರತರವಾಗಿದ್ದ ಕಾಯಿಲೆ, ಅದರಲ್ಲೂ ಅವರು ಈ ಥರ ಈ ಭ್ರಮೆ ಭ್ರಾಂತುಗಳೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆದಾಗ ಅವರು ತುಂಬ ಆಜಿಟೇಷನ್ ಅಂತ ಹೇಳ್ತೀವಿ ನಾವು, ಅಂದರೆ ತುಂಬ ಚಂಚಲತೆ, ತುಂಬ ರೆಸ್ಟ್ಲೆಸ್ನೆಸ್ಸು, ತುಂಬ ಸಿಟ್ಟು, ತುಂಬ ದ್ವೇಷ ಈ ಥರ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮ್ಮನ್ನು ಯಾರೋ ಕಾರ್ನರ್ ಮಾಡಿ ನಿಮ್ಮ ಹಿಂದೆ ಏನೋ ಮಾಡ್ತಿದ್ದಾರೆ ಅಂತ ಶುರುವಾದಾಗ, ಭ್ರಮೆ ಭ್ರಾಂತಿ ಶುರುವಾದಾಗ ಅವ್ರು ಅದರಿಂದ ಯಾವುದೋ ರೀತಿ ತಾನು ಎಸ್ಕೇಪ್ ಆಗಬೇಕು ಅನ್ನುವಷ್ಟು ಮನಸ್ಸು ಉದ್ವೇಗಕ್ಕೆ ಒಳಗಾಗತ್ತೆ. ಸೊ ಅವರು ಬೇರೆಯವರಿಗೆ ತೊಂದರೆ ಕೊಡೋ ಚಾನ್ಸಸ್ ಕೂಡ ಇದೆ. ಅವ್ರ ಮೇಲೆ ನಾನು ಮೊದಲೇ ಹೇಳಿದ ಹಾಗೆ ಅನಗತ್ಯವಾಗಿ ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡೋದು ಈ ಥರ ಮಾಡೋ ಚಾನ್ಸಸ್ ಕೂಡ ಇದೆ. ಅವರನ್ನೇ ಡೈರೆಕ್ಟಾಗಿ ಹೋಗಿ ಅವರಿಗೆ ಹಾರ್ಮ್ ಮಾಡಲಿಕ್ಕೆ ನೋಡೋದು ಈ ಥರ ಕೂಡ ಚಾನ್ಸಸ್ ಇದೆ. ಹಾಗೆ ಅವ್ರು ತುಂಬ ವಾಯ್ಲೆಂಟ್ ಆಗಿ ತುಂಬ ಆಜಿಟೇಟ್ ಆದರೆ ಆಗ ಅವರಿಗೆ ಹಾಸ್ಪಿಟಲೈಸೇ ಮಾಡಬೇಕಾಗತ್ತೆ. ಅಂದರೆ ಆಸ್ಪತ್ರೆಯಲ್ಲೇ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಡೋ ಅಷ್ಟು ಸಿವಿಯರಿಟಿ ಬರ್ಬೋದು. ಅದೇ ಅಲ್ಲದೆ ಅವರದ್ದು ಕೆಲಸದ ಜಾಗದಲ್ಲಿ ಅಥವಾ ಅವರ ದೈನಂದಿನ ಕೆಲಸಗಳನ್ನು ಅವರಿಗೆ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂದರೆ, ಸಾಮಾಜಿಕವಾಗಿ ಔದ್ಯೋಗಿಕವಾಗಿ ಅವರಲ್ಲಿ ತುಂಬ ಅವನತಿ ಕಾಣ್ತಾ ಇದ್ದರೆ ಆಗ ಅವರನ್ನು ಮತ್ತೆ ಅಡ್ಮಿಷನ್ ಮಾಡೋ ಪರಿಸ್ಥಿತಿ ಬರುತ್ತೆ. ಅದನ್ನು ತೀವ್ರತರವಾಗಿದ್ದ ಕಾಯಿಲೆ ಅಂತಲೇ ಕರಿಬೇಕಾಗತ್ತಾಗ.
ಈಗ ಈ ಥರದ ಒಂದು ಸಂಶಯದ ಸ್ವಭಾವದ ಜೊತೆ ಅವರಿಗೆ ಮಾನಸಿಕವಾಗಿ ಹಿಂದೇಟು ಅಥವಾ ಖಿನ್ನತೆ ಇಂಥದ್ದು ಕೂಡ ಇರ್ತದ ಹೇಗೆ?
ಖಂಡಿತ ಇರುತ್ತೆ. ಎಸ್ಪೆಷಲಿ ಅವರು ನಾವು ಅವರನ್ನು ರಿಕವರ್ ಮಾಡಿ ಕಳಿಸ್ಬೇಕಾದ್ರೆ ಅವರಿಗೆ ಈಗ ತಮಗೊಂದು ಗಂಭೀರವಾದ ಇದು ಮಾನಸಿಕ ಕಾಯಿಲೆ ಇದೆ, ತಾವು ಸುಮಾರು ದಿನ ಮೆಡಿಸಿನಲ್ಲಿ ಇಡಬೇಕಾಗತ್ತೆ, ತಾವು ಬೇರೆಯವ್ರಿಗಿಂತ ಭಿನ್ನವಾಗಿದ್ದೀವಿ ಅಂತ ಗೊತ್ತಾದಾಗ ಪೋಸ್ಟ್ ಸಿಜೋಫ್ರೆನಿಕ್ ಡಿಪ್ರೆಷನ್ ಅಂತ ಹೇಳ್ತೀವಿ ನಾವು. ಅಂದರೆ ಸಿಜೋಫ್ರೆನಿಯಾ ಬಂದ ಮೇಲೆ ಖಿನ್ನತೆ ಥರ ಲಕ್ಷಣಗಳು ಕಾಣಿಸ್ಕೊಳ್ಳೋಕ್ಕೆ ಶುರು ಆಗತ್ತೆ. ಅಂದರೆ ಆಗ ಅವ್ರಿಗೆ ಅನ್ಸುತ್ತೆ ತಾವು ಬೇರೆಯವ್ರ ಥರ ಇಲ್ಲ, ತಾವು ಲೈಫ್ ಇಡೀ ಮೆಡಿಸಿನ್ ತೊಗೊಳ್ಬೇಕಾಗಿ ಬರ್ಬೋದು, ಲೈಫ್ ಇಡೀ ಅಲ್ದಿದ್ರೂ ಒಂದು ಸುಮಾರು ವರ್ಷಗಳವರೆಗೆ ತೊಗೊಳ್ಬೇಕಾಗಿ ಬರ್ಬೋದು, ತಮ್ಮನ್ನು ಯಾರೂ ಮದುವೆ ಆಗಲಿಕ್ಕಿಲ್ಲ, ತಮ್ಮನ್ನು ಕೆಲಸದ ಜಾಗದಲ್ಲಿ ಎಲ್ಲರೂ ವಿಚಿತ್ರವಾಗಿ ನೋಡ್ತಾರೆ, ಇನ್ನು ತನ್ನನ್ನು ಮೆಂಟಲ್ ಪೇಷಂಟ್ ಅಂತ ಕರೀತಾರೆ. ಸೊ ಈ ಥರದ್ದು ಒಂದು ಒಳದೃಷ್ಟಿ ಬರಲಿಕ್ಕೆ ಸ್ಟಾರ್ಟ್ ಆದಾಗ ಅವರಿಗೆ ಅದ್ರ ಜೊತೆ ಖಿನ್ನತೆ ಕೂಡ ಬರೋ ಚಾನ್ಸಸ್ ಸ್ವಾಭಾವಿಕವಾಗೇ ಇರುತ್ತೆ.
ಸೊ ಆ ಥರ ಇದ್ದಾಗಲೇ ನಾವು ಅದಕ್ಕೋಸ್ಕರನೇ ಫಾಲೋ ಅಪ್ಪಿಗೆ ಕರೆಯೋದು ಪೇಷಂಟ್ಸನ್ನು. ಆ ಥರ ಇದ್ದರೆ ಅದಕ್ಕೆ ಕೂಡ ಟ್ರೀಟ್ಮೆಂಟ್ ಕೊಡಲಿಕ್ಕೆ ಬರುತ್ತೆ, ಅದಕ್ಕೆ ಕೂಡ ಪರಿಹಾರ ಉಂಟು. ಅವರ ಧೈರ್ಯನೂ ನಾವು ಜಾಸ್ತಿ ಮಾಡಬೇಕಾಗತ್ತೆ. ಮತ್ತು ಆ ಥರ ಪೇಷಂಟ್ಸಿಗೆ ಸ್ವಲ್ಪ ಸಮಾಜದವ್ರ ಜೊತೆಗೆ ಮುಖ್ಯವಾಹಿನಿಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅಂಥವರಿಗೆ ಆ ಸೋಷಲ್ ಸ್ಕಿಲ್ಸ್ ಅಂತ ಏನು ಹೇಳ್ತೀವೋ, ಸಮಾಜದವ್ರ ಜೊತೆಗೆ ಹೇಗೆ ಮಿಂಗಲ್ ಆಗಬೇಕು ಅದನ್ನು ಕೂಡ ಹೇಳ್ಕೊಡ್ಲಿಕ್ಕೆ ಬರುತ್ತೆ. ಸೊ ಅದಕ್ಕೋಸ್ಕರ ಮತ್ತೆ ಮತ್ತೆ ಅವರು ಫಾಲೋಅಪಿಗೆ ಕೂಡ ಬರಬೇಕಾಗತ್ತೆ.
ಇದರಿಂದ ಬೇರೆ ಯಾವುದಾದ್ರೂ ದೈಹಿಕ ಕಾಯಿಲೆಗಳು ಆಗುವಂಥ ಚಾನ್ಸ್ಗಳುಂಟವ ಈ ಸಿಜೋಫ್ರೀನಿಯಾ ಬಂದು?
ಜೊತೆಗೆ ನೀವು ಹೇಳೋದು ಅದ್ರ ಜೊತೆಗೆ ನಾನು ಆಗಲೇ ಹೇಳ್ದಂಗೆ ಮಾದಕ ವಸ್ತು ಬಳಕೆಯಿಂದ ಮತ್ತೆ ಸೆಕೆಂಡ್ರಿಯಾಗಿ ತೊಂದರೆಗಳು ಸ್ಟಾರ್ಟ್ ಆಗ್ಬೋದು. ಕೆಲವು ಸಲ ನಾವು ಕೊಡೋ ಮಾತ್ರೆಗಳಿಂದ ಕೂಡ ತೂಕ ಜಾಸ್ತಿ ಆಗೋದು, ಅಥವಾ ಅವರು ಪ್ರೀ ಡಯಾಬಿಟಿಕ್ ಸ್ಟೇಜಲ್ಲಿ ಇರ್ತಾರೆ, ನಮ್ಮ ಮಾತ್ರೆಗಳಿಂದ ಅವರು ಡಯಾಬಿಟಿಕ್ ಸ್ಟೇಜಿಗೆ ಹೋಗೋ ಚಾನ್ಸಸ್ಸು ಅದು ಕೂಡ ಇದೆ. ಮತ್ತು ಅವರನ್ನವರು ನೋಡ್ಕೊಳ್ಳದೆ ಇರೋದ್ರಿಂದ, ಈಗ ಅವರು ದಿನಗಟ್ಟಲೆ ಸ್ನಾನ ಮಾಡದೇ ಇದ್ದರೆ, ದಿನಗಟ್ಟಲೆ ಅವರನ್ನವರು ಆರೈಕೆ ಮಾಡ್ಕೊಳ್ಳದೇ ಇದ್ದರೆ ಅಂಥವರಿಗೆ ಕೂಡ ರಕ್ತದೊತ್ತಡ ಬರೋದು, ಡಯಾಬಿಟಿಸ್ ಥರ ಕಾಯಿಲೆಗಳು, ತುಂಬ ಫಂಗಲ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ ನಾವು. ಅಂದರೆ ತಮ್ಮನ್ನು ತಾವು ಶುಚಿಯಾಗಿ ಇಟ್ಕೊಳ್ಳದೆ ಇಲ್ಲದೇ ಇರೋ ಕಾರಣ ಚರ್ಮದ ಕಾಯಿಲೆಗಳು ಬರೋದು, ಈ ಥರ ಕಾಯಿಲೆಗಳು ಕೂಡ ಬರೋ ಚಾನ್ಸಸ್ ಇದೆ. ಸೊ ಆಗ ಅದನ್ನು ಆ ಥರ ಆಗಲೇ ಶರೀರದ ಕಾಯಿಲೆ ಬಂದಾಗಿದ್ದರೆ ಆಗ ಅದನ್ನು ನೋಡಿಕೊಂಡು ನಾವು ಮಾತ್ರೆಗಳನ್ನು ಕೊಡಬೇಕಾಗತ್ತೆ. ಎಲ್ಲ ಔಷಧಿಗಳು ಎಲ್ಲರಿಗೂ ಸೂಟ್ ಆಗೋದಿಲ್ಲ. ಸೊ ಅದನ್ನು ಯಾವುದರಲ್ಲಿ ಲೀಸ್ಟ್ ಸೈಡ್ ಎಫೆಕ್ಟ್ಸ್ ಬರುತ್ತೋ ಆ ಥರದನ್ನು ನೋಡಿ ನಾವು ಅವರಿಗೆ ಮ್ಯಾಕ್ಸಿಮಮ್ ಬೆನಿಫಿಟ್ ಆಗೋ ಹಾಗೆ ಕೊಡಬೇಕಾಗತ್ತೆ ಟ್ಯಾಬ್ಲೆಟ್.
ಇದರ ಟ್ರೀಟ್ಮೆಂಟ್ ಯಾವ ಥರ ಮತ್ತು ಎಷ್ಟು ಸಮಯ, ಹೇಗೆ?
ಆಗಲೇ ನಾನು ಹೇಳಿದೆ ನಿಮಗೆ, ಅದರ ಹಿಂದೆ ಒಂದು ವೈಜ್ಞಾನಿಕವಾಗಿದ್ದು ಒಂದು ನಿಲುವು ಕೂಡ ಇದೆ ಅಂತ. ಅಂದರೆ ಅದರಲ್ಲಿ ಡೊಪಮಿನ್ ಇದು ಎಕ್ಸೆಸ್ ಆಗೋದ್ರಿಂದ ಮಿದುಳಲ್ಲಿ ಈ ಥರ ಕಾಯಿಲೆಗಳು ಬರುತ್ತೆ. ಸೊ ಡೊಪಮಿನನ್ನು ತಗ್ಗಿಸುವಂಥ ನಿರ್ದಿಷ್ಟವಾಗಿದ್ದು ಔಷಧಿಗಳು ಮಾರ್ಕೆಟಲ್ಲಿ ಅವೈಲೇಬಲ್ ಇದ್ದಾವೆ. ಅದನ್ನು ನಾವು ಆ್ಯಂಟಿಸೈಕೋಟಿಕ್ಸ್ ಅಂತ ಹೇಳ್ತೀವಿ. ಅಂದರೆ ಸೈಕೋಸಿಸನ್ನು ನಿವಾರಣೆ ಮಾಡುವಂಥ ಒಂದು ಭ್ರಮ ನಿವಾರಕ ಔಷಧಿಗಳು ಇದ್ದಾವೆ. ತುಂಬ ಪರಿಣಾಮಕಾರಿಯಾಗಿದ್ದ ಔಷಧಿಗಳು ಈಗ ಮಾರ್ಕೆಟಲ್ಲಿ ಲಭ್ಯ ಇದ್ದಾವೆ. ಒಂದು ಎರಡು ಔಷಧಿ ಅಂತಲ್ಲ, ತುಂಬ ಫಸ್ಟ್ ಜನ್ರೇಷನ್ ಔಷಧಿಗಳು ಅಂತಿದ್ದಾವೆ, ಸೆಕೆಂಡ್ ಜನ್ರೇಷನ್ ಔಷಧಿಗಳು ಅಂತಿದ್ದಾವೆ. ಸೊ ಆ ಥರದ್ದನ್ನು ನಾವು ಕೊಟ್ಟು ಪ್ರಯತ್ನ ಮಾಡ್ಬೋದು. 10-12 ಔಷಧಿಗಳಿಗಿಂತಲೂ ಜಾಸ್ತಿ ಔಷಧಿಗಳು ಪರಿಣಾಮಕಾರಿಯಾಗಿ ಎಫೆಕ್ಟಿವ್ ಆಗಿರುವಂಥದ್ದು ಔಷಧಿಗಳಿದ್ದಾವೆ. ಇದರಲ್ಲಿ ನೀವು ಎಷ್ಟು ಜನ ಹುಷಾರಾಗ್ತಾರೆ ಅಂತ ಕೇಳ್ಬೋದು. 1ನೇ 3 ಅಂಶ ಅಂದರೆ 33% ಅಷ್ಟು ಜನ ಪೂರ್ತಿ ಗುಣಮುಖರಾಗ್ತಾರೆ. 100% ರೆಮಿಷನ್ ಇರುತ್ತೆ. ಅವರು ಅವರ ಕೆಲಸಕ್ಕೂ ವಾಪಸ್ ಹೋಗ್ತಾರೆ, ಕುಟುಂಬಕ್ಕೂ ವಾಪಸ್ ಹೋಗ್ತಾರೆ, ಮುಖ್ಯವಾಹಿನಿಯಲ್ಲಿ ಸೇರ್ಕೊಳ್ಳಿಕ್ಕೆ ಬರುತ್ತೆ ಇಲ್ಲ. ಬಟ್ ಮಾತ್ರೆಗಳು ಕಂಟಿನ್ಯೂಸ್ ಆಗಿ ಬೇಕಾಗ್ತವೆ. ಇನ್ನೂ 33%ಗೆ ಪೂರ್ತಿಯಾಗಿ 100% ರೆಮಿಷನ್ ಅಲ್ದಿದ್ರೂ ಒಂದು 60ರಿಂದ 70% ಗುಣಲಕ್ಷಣಗಳು ಕಡಿಮೆ ಆಗ್ತವೆ. ಅಷ್ಟು ಲಕ್ಷಣಗಳು ಕಡಿಮೆ ಆದ್ರೂ ಅವರದ್ದು ಕ್ವಾಲಿಟಿ ಆಫ್ ಲೈಫ್ ಅಂತ ನಾವೇನು ಹೇಳ್ತೀವಿ, ಅಥವಾ ಜೀವನದ್ದು ಒಂದು ಗುಣಮಟ್ಟ ತುಂಬ ಇಂಪ್ರೂವ್ ಆಗುತ್ತೆ. ಸೊ ಸುಮಾರು ಅವರದ್ರಲ್ಲಿ ಗುಣಲಕ್ಷಣಗಳು ಕಡಿಮೆ ಆಗಿರ್ತವೆ. ಸೊ ಅವರು ಅಷ್ಟು ಕಡಿಮೆ ಆಗಿದ್ರ ಜೊತೆಗೇನೆ ಒಂದು 20-30% ರೆಸಿಡಿಯಲ್ ಸಿಂಪ್ಟಮ್ಸ್ ಇರುತ್ತೆ. ಅಂದರೆ ಅವರೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ತಿರುತ್ತೆ, ಬಟ್ ಕಿವಿಯಲ್ಲಿ ಏನೋ ಒಂದು ವಾಯ್ಸ್ ಕೇಳ್ದಂಗೆ ಆಗ್ತಿರುತ್ತೆ. ಆ ಥರ ಕೆಲವು ರೆಸಿಡಿಯಲ್ ಸಿಂಪ್ಟಮ್ಸ್ ಉಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅಷ್ಟಾದ್ರೂ ಅವ್ರವ್ರ ಲೈಫನ್ನು ಟ್ಯಾಬ್ಲೆಟ್ಸ್ ತಗೊಂಡು ಮ್ಯಾನೇಜ್ ಮಾಡ್ಕೊಳ್ಳಿಕ್ಕೆ ಆಗತ್ತೆ.
ಇನ್ನೂ ಒಂದು ಅನ್ಫಾರ್ಚುನೇಟ್ಲಿ ಒಂದು 20 to 30% ಪೀಪಲಿಗೆ ನಾವು ಎಷ್ಟು ಮಾತ್ರೆ ಕೊಟ್ಟರೆ ಸಹ ಅವರು ಕ್ರಾನಿಕ್ ಸಿಜೋಫ್ರೆನಿಯಾಕ್ಕೆ ಹೋಗುವ ಚಾನ್ಸಸ್ ಇರುತ್ತೆ. ಅಂದರೆ ಅವರಿಗೆ ಯಾವುದೋ ಔಷಧಿಗಳು ಅಷ್ಟಾಗಿ ನಾಟೋದಿಲ್ಲ, ಸ್ವಲ್ಪ ರೆಮಿಷನ್ ಇರುತ್ತೆ ಸಿಂಪ್ಟಮ್ಸಲ್ಲಿ, ಗುಣಲಕ್ಷಣಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತವೆ, ಪೂರ್ತಿ ಕಡಿಮೆ ಆಗೋದಿಲ್ಲ. ಸೊ ಈ ಥರ ಇರುವ ಚಾನ್ಸಸ್ ಕೂಡ ಇರ್ತವೆ. ಅಂಥವರಿಗೆ ನಾವು ಬಹುಶಃ 2-3 ಔಷಧಿಗಳನ್ನು ಕೊಡಬೇಕು, ಪದೇ ಪದೇ ಅವರನ್ನು ಕೌನ್ಸಿಲಿಂಗಿಗೆ ಕರಿಬೇಕಾಗತ್ತೆ, ಪದೇ ಪದೇ ಫ್ಯಾಮಿಲಿಯನ್ನು ಎಜುಕೇಟ್ ಮಾಡಬೇಕಾಗತ್ತೆ. ಸೊ ಅವರಿಗೆ ಸೂಟ್ ಆಗೋ ಕೆಲಸಗಳನ್ನು ತಗೊಳ್ಬೇಕಾಗತ್ತೆ ಅವರು. ಸೊ ಆ ಥರ ಸ್ವಲ್ಪ ಲೈಫ್ ಸ್ಟೈಲಲ್ಲೇ ಅಡ್ಜಸ್ಟ್ಮೆಂಟ್ ಮಾಡೋ ಪಾಸಿಬಿಲಿಟೀಸ್ ಇರ್ತವೆ. ಬಟ್ ಹಾಗಂತ 15 ರಿಂದ 20% ಜನ ಮಾತ್ರ ಹಾಗೆ ಆಗೋದು. ನೀವು ಟೋಟಲ್ ಆಗಿ ನೋಡಿದ್ರೆ 60 to 70% ಒಳ್ಳೆ ರಿಕವರಿ ಬರುತ್ತೆ. ಸೊ ಅದಕ್ಕೆ ನಿರ್ದಿಷ್ಟವಾಗಿದ್ದ ಔಷಧಿಗಳಿದ್ದಾವೆ, ಪರಿಣಾಮಕಾರಿಯಾಗಿದ್ದ ಔಷಧಿಗಳಿದ್ದಾವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆದಷ್ಟು ಬೇಗ ಅವರನ್ನು ಡಯಾಗ್ನೋಸ್ ಮಾಡಿ ಅವರನ್ನು ಟ್ರೀಟ್ಮೆಂಟಿಗೆ ಕರ್ಕೊಂಬರೋದೇ ಮುಖ್ಯ ಅಲ್ಲಿ. ಯಾಕೆಂದರೆ ಎಷ್ಟು ಜಾಸ್ತಿ ವರ್ಷ ಅವರು ಟ್ರೀಟ್ಮೆಂಟ್ ಇಲ್ಲದೇ ಇರ್ತಾರೋ ಅಷ್ಟು ಕಷ್ಟ ಅವರನ್ನು ಮತ್ತೆ ಟ್ರೀಟ್ ಮಾಡೋದು ಆಗ್ತಾ ಹೋಗುತ್ತೆ.
ಈಗ ಇದಕ್ಕೆ ಕೌನ್ಸಿಲಿಂಗ್ ಅನ್ನುವಂಥದ್ದು ಬೇಕಾಗುವಂಥದ್ದುಂಟಾ?
ಒಂದು ಬರೀ ಕೌನ್ಸಿಲಿಂಗ್ ಮಾಡಿದರೆ ಈ ಕಾಯಿಲೆ ಗುಣಮುಖ ಆಗಲ್ಲ. ಯಾಕೆಂದರೆ ಬರೀ ಕೌನ್ಸಿಲಿಂಗಿಂದ ಡೊಪಮಿನ್ ಅಂಶ ಏನು ಜಾಸ್ತಿ ಆಗಿದೆಯೋ ಅವರಲ್ಲಿ ಅದು ಕಡಿಮೆ ಆಗಲ್ಲ. ಸೊ ಭ್ರಮೆ ಭ್ರಾಂತು ಕಡಿಮೆ ಆಗಲ್ಲ. ಈ ಔಷಧಿಗಳ ಜೊತೆಗೆ ಇವರಿಗೆ ಕೌನ್ಸಿಲಿಂಗ್ ಕೊಟ್ಟಾಗ ಅದು ತುಂಬ ಪರಿಣಾಮಕಾರಿಯಾಗತ್ತೆ. ಯಾಕೆಂದರೆ ಕೌನ್ಸಿಲಿಂಗು ಬರೀ ಅವರನ್ನು ಅವರಿಗೆ ಒಂದು ಬುದ್ಧಿ ಹೇಳೋ ಒಂದು ಕಾರ್ಯಕ್ರಮ ಅಲ್ಲ, ಅವರದ್ದು ಕುಟುಂಬದವರಿಗೆ ಕೂಡ ಸೇರಿಸಿ ಈ ಕಾಯಿಲೆ ಅಂದ್ರೇನು, ಇದರ ಗುಣಲಕ್ಷಣಗಳಂದ್ರೇನು, ಇದರಲ್ಲಿ ಏರುಪೇರು ಹೇಗಾಗ್ತವೆ, ಆ ಥರ ಆದಾಗ ಏನು ಮಾಡಬೇಕು, ಎಷ್ಟು ದಿನಕ್ಕೊಮ್ಮೆ ಡಾಕ್ಟ್ರನ್ನು ನೋಡಲಿಕ್ಕೆ ಬರಬೇಕು, ಯಾಕೆ ಮಾತ್ರೆಗಳದ್ದು ಅಗತ್ಯ ಇದೆ, ಇದ್ರ ಜೊತೆಗೆ ಕುಟುಂಬದವರು ಅವರ ಜೊತೆಗೆ ಹೇಗೆ ನಡ್ಕೊಳ್ಬೇಕು, ಸಮಾಜದವರು ಹೇಗೆ ಆದಷ್ಟು ಕಳಂಕ ಕಡಿಮೆ ಮಾಡಿ ಅವ್ರ ಜೊತೆಗೆ ಡಿಸ್ಕ್ರಿಮಿನೇಟ್ ಮಾಡದೆ ಅವರನ್ನು ಹೇಗೆ ನಡ್ಕೊಂಡ್ರೆ ಉತ್ತಮ, ಅವರಿಗೆ ಇನ್ನೂ ಜಾಸ್ತಿ ಸಂಶಯ ಬಂದಂಗೆ ಇವ್ರು ನಡ್ಕೊಳ್ಳೋದಲ್ಲ. ಯೂಶ್ವಲಿ ಏನಾಗುತ್ತೆ ಅಂದರೆ ಅವರು ಹೇಗೆ ಸಮಾಜದವರನ್ನು ಬ್ಲೇಮ್ ಮಾಡ್ತಾರೋ ಸಮಾಜದವರು ಕೂಡ ಅವರನ್ನು ದೂರ ಮಾಡ್ತಾ ಇರ್ತಾರೆ ಅದೇ ಟೈಮಲ್ಲಿ. ಸೊ ಅವ್ರು ಇನ್ನೂ ವಿಮುಖರಾಗ್ತಾರೆ ಆಗ ಸಮಾಜದಿಂದ. ಸೊ ಆಗ ಸಮಾಜದವರದ್ದು ಕುಟುಂಬದ್ದು ಆಸರೆ ಪ್ರೀತಿ ಕೂಡ ಅವರಿಗೆ ಬೇಕಾಗತ್ತೆ. ಸೊ ಇದೆಲ್ಲ ಕಾರ್ಯಕ್ರಮಗಳಿಗೆ ಒಂದು ಸ್ವಲ್ಪ ಕೌನ್ಸಿಲಿಂಗ್ ಮಾಡಿದರೆ ಆಗ ಮನೆಯವರು ಕೂಡ ಅದಕ್ಕೆ ಪೂರಕವಾಗಿ ನಡ್ಕೊಳ್ತಾರೆ. ಸೊ ಮನೆಯವರದ್ದು ಪ್ರೀತಿ ಆಸರೆ ಅದೆಲ್ಲ ಇದ್ದರೆ ಇವರು ಬೇಗ ಗುಣಮುಖ ಆಗಲಿಕ್ಕೆ ಆಗತ್ತೆ. ಅವರಿಗೆ ಸಹ ಅವರದ್ದು ಇಲ್ನೆಸ್, ಅವರದ್ದು ಪ್ರಾಬ್ಲಮ್ ಹೀಗಿದೆ ಅಂತ ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಹೋಗಲಿಕ್ಕೆ ಕೂಡ ಅದು ಸಹಾಯ ಆಗ್ತದೆ.
ಅಂದರೆ ಮನೆಯವರಿಗೆ ಒಂದು ಕೌನ್ಸಿಲಿಂಗ್ ಬೇಕು ಅನ್ನುವಂಥದ್ದು.
ಹೌದು, ಅದಕ್ಕೆ ನಾವು ಸೈಕೋ ಎಜುಕೇಷನ್ ಹೇಳ್ತೇವೆ, ಮನೆಯವರನ್ನು ಕೂರಿಸ್ಕೊಂಡು ಹೇಳ್ತೇವೆ ಈ ಥರ ಗುಣಲಕ್ಷಣಗಳು, ನೀವು ಅವರಿಂದ ಎಷ್ಟು ನಿರೀಕ್ಷೆ ಮಾಡಬಹುದು, ನಿರೀಕ್ಷೆಗಳಲ್ಲೂ ಎಷ್ಟು ನಿರೀಕ್ಷೆಗಳದ್ದು ಭಾರ ಅವ್ರ ಮೇಲೆ ಹಾಕಬಹುದು ಅಂತ. ಈಗ ಯಾರಾದ್ರು ನಮ್ಮ ಮೇಲೆ ಸಂಶಯ ಮಾಡಿದರೆ ನ್ಯಾಚುರಲಿ ಅಲ್ಲಿ ಯಾರ ಸಂಶಯಕ್ಕೆ ಗುರಿಯಾಗಿರ್ತಾರೋ ಅವರಿಗೆ ಬೇಜಾರಾಗ್ತದೆ, ನಾವು ಇಷ್ಟು ವರ್ಷ ಇವ್ರ ಜೊತೆಗಿದ್ದೇವೆ, ಇವ್ರು ನನ್ನ ಮೇಲೇ ಸಂಶಯ ಮಾಡಿದ್ರು ಅಂತ.
ಹೌದು.
ಅದನ್ನು ವೈಯಕ್ತಿಕವಾಗಿ ತಗೊಳ್ಬಾರ್ದು. ಅವರ ಜಾಗದಲ್ಲಿ ಯಾರೇ ಇದ್ದಿದ್ರೂ ಆ ಸಂಶಯ ಅವ್ರ ಮೇಲೆ ಬೀಳ್ತಿತ್ತು. ಸೊ ಅದನ್ನು ಪರ್ಸ್ನಲ್ ಆಗಿ ತಗೊಳ್ದೆ ಅದನ್ನೊಂದು ಕಾಯಿಲೆ ಅಂತ ನಾವೊಂದು ಜೈವಿಕ ದೃಷ್ಟಿಯಿಂದ ನೋಡಿದಾಗ, ಬಯಾಲಜಿಕಲ್ ದೃಷ್ಟಿಯಿಂದ ನೋಡಿದಾಗ ಆಗ ಆ ವ್ಯಕ್ತಿ ಮೇಲೆ ನಮಗೆ ಅಷ್ಟು ಸಿಟ್ಟು ಬರೋದಿಲ್ಲ ಅಥವಾ ಅಷ್ಟು ಬೇಜಾರಾಗೋದಿಲ್ಲ. ಆಗ ನಾವು ಅದನ್ನು ಕಾಯಿಲೆ ಅಂತ ಅಂದ್ಕೊಂಡು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದು ಡಾಕ್ಟರ್ಗಳಿಗೆ ಸ್ವಲ್ಪ ಸುಲಭವಾಗಿ ಬರುತ್ತೆ, ಮನೆಯವರಿಗೆ ಕಷ್ಟ ಅದು ಅದನ್ನು ಆ ಥರ ಎಸೆಪ್ಟ್ ಮಾಡೋದು. ಸೊ ಅವರಿಗೆ ಸಹ ನಾವು ಹೇಳ್ತೀವಿ, ಅದನ್ನು ನೀವು ಪರ್ಸ್ನಲ್ ಆಗಿ ತಗೊಳ್ಬೇಡಿ, ಅದನ್ನು ಹೀಗೆ ಜೈವಿಕ ಕಾಯಿಲೆ ಅಂತ ಅಂದ್ಕೊಳ್ಳಿ, ಆಗ ನಿಮಗೆ ಸಹ ಬೇಜಾರಾಗಲ್ಲ ಅಂತ.
ಸೊ ಹಾಗಿದ್ದಾಗ ಅವರಿಗೆ ಪೇಷಂಟನ್ನು ನೋಡ್ಕೊಳ್ಳೋ ಕ್ಷಮತೆ ಕೂಡ ಜಾಸ್ತಿ ಆಗುತ್ತೆ. ಅವ್ರು ಆ ಥರದನ್ನು ಕಡಿಮೆ ಮಾಡಿಕೊಂಡ್ರೆ, ಅದ್ರ ಬಗ್ಗೆ ತಪ್ಪು ತಿಳುವಳಿಕೆ ಕಡಿಮೆ ಮಾಡಿಕೊಂಡ್ರೆ ಅವರಿಗೆ ಕೂಡ ಅದು ಈಸಿಯಾಗಿ ನೋಡ್ಕೊಳ್ಳಿಕ್ಕೆ ಆಗತ್ತೆ.
ಈ ಸ್ಟ್ರೆಸ್ನಿಂದಾಗಿ ಇದೇನಾದರೂ ಆಗುವಂಥ ಚಾನ್ಸ್ಗಳುಂಟಾ?
ಚಾನ್ಸಸ್ ಕಡಿಮೆ. ಸ್ಟ್ರೆಸ್ಸಿಂದ ಇದು ಏನು ಸಿಜೋಫ್ರೇನಿಯಾ ಇದೆಯೋ ಅದು ಅನ್ಮಾಸ್ಕ್ ಆಗೋ ಚಾನ್ಸಸ್ ಇದೆ. ಅಂದರೆ ಯಾರಿಗಾರು ಮೊದಲೇ ಸಿಜೋಫ್ರೇನಿಯಾ ಇದೆ, ಸ್ಟ್ರೆಸ್ಸಿಂದ ಅದು ಕಾಸ್ ಆಗೋದಲ್ಲ, ಬಟ್ ಸ್ಟ್ರೆಸ್ ಇದ್ದಾಗ ಅದು ಸಿಜೋಫ್ರೇನಿಯಾ ಕೆಳಗೆ ಇದ್ದದ್ದು ಉಲ್ಬಣ ಆಗಿ ಮೇಲೆ ಬರುವ ಚಾನ್ಸಸ್ಸು ಆ ಟೈಮಲ್ಲಿ ಜಾಸ್ತಿ ಇರುತ್ತೆ.
ಹಾಂ ಹಾಂ
ಉದಾಹರಣೆಗೆ ಹೇಗೆ ಅಂದರೆ, ಹೆಣ್ಮಕ್ಳಿಗೆ ಈ ಥರ ಸಿಜೋಫ್ರೇನಿಯಾ ಕಾಯಿಲೆ ಇತ್ತು ಅಂತಿದ್ರೆ ಅವರದ್ದು ಪ್ರೆಗ್ನೆನ್ಸಿ ಟೈಮಲ್ಲಿ ಇರ್ಬೋದು, ಅಥವಾ ಅವರದ್ದು ಬಾಣಂತನ ಟೈಮಲ್ಲಿ ತುಂಬ ಒತ್ತಡಗಳಾಗತ್ತೆ, ಬಾಡಿಯಲ್ಲಿ ಚೇಂಜಸ್ ಆಗುತ್ತೆ, ಆ ಟೈಮಲ್ಲಿ ಅದು ಮೇಲೆ ಬರ್ಬೋದು. ಅಥವಾ ಒಂದು ವಿದ್ಯಾರ್ಥಿ, ಅವನು ಬೇರೆ ಟೈಮಲ್ಲೆಲ್ಲ ಕರೆಕ್ಟ್ ಇದ್ದ, ಸಡನ್ನಾಗಿ ಎಕ್ಸಾಮ್ ಇದ್ದು ಸ್ಟ್ರೆಸ್ ಬಂದಾಗ ಈ ಸಿಜೋಫ್ರೇನಿಯಾ ಕೆಳಗೆ ಇದ್ದದ್ದು ಮೇಲೆ ಉಲ್ಬಣಗೊಂಡು ಗೋಚರಿಸಲಿಕ್ಕೆ ಸ್ಟಾರ್ಟ್ ಆಗ್ಬೋದು. ಅನ್ಮಾಸ್ಕಿಂಗ್ ಅಂತ ಹೇಳ್ತೀವಿ ನಾವು, ಅಥವಾ ಟ್ರಿಗರ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಯಾರಿಗೆಲ್ಲ ಒತ್ತಡ ಇರುತ್ತೋ ಅವರಿಗೆ ಈ ಮಾನಸಿಕ ಕಾಯಿಲೆಗಳು ಮೇಲೆ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ಟ್ರೆಸ್ಸಿಂದನೇ ಅಂತ ನಾವು ಹೇಳಲ್ಲ, ಸ್ಟ್ರೆಸ್ಸಿಂದನೇ ಬರೋದಾದರೆ ಸ್ಟ್ರೆಸ್ ಅನ್ನೋದು ಯೂನಿವರ್ಸಲ್, ಎಲ್ಲರಲ್ಲೂ ಒತ್ತಡಗಳಿರ್ತವೆ.
ಹೌದು.
ಸೊ ಎಲ್ಲರಿಗೂ ಬರಬೇಕಿತ್ತು ಸ್ಟ್ರೆಸ್ಸೇ ಕಾಸೇಟಿವ್ ಅಂತ ಆದರೆ. ಸೊ ಹಾಗೆ ಅಲ್ಲ, ಸ್ಟ್ರೆಸ್ಸಿಂದನೇ ಆಗುತ್ತೆ ಅಂತಲ್ಲ, ಬಟ್ ಸ್ಟ್ರೆಸ್ಸಿಂದ ಆ ಕಾಯಿಲೆ ಮೇಲೆ ಗೋಚರಿಸುವ ಚಾನ್ಸಸ್, ಉಲ್ಬಣಗೊಳ್ಳುವ ಚಾನ್ಸಸ್ ಜಾಸ್ತಿ ಇರುತ್ತೆ.
ಈಗ ಒಟ್ಟಾಗಿ ಹೇಳೋದಿದ್ರೆ ಈ ಸಿಜೋಫ್ರೀನಿಯಾ ಅನ್ನುವ ಕಾಯಿಲೆಯನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕಾಣ್ತಿದ್ದೇವೆ. ಇಂಥ ಸಂದರ್ಭದಲ್ಲಿ ಸಮಾಜ ಯಾವ ಥರ ಒಂದು ನಡ್ಕೊಂಡ್ರೆ ಈ ಕಾಯಿಲೆಯನ್ನು ಕಮ್ಮಿ ಮಾಡಬಹುದು ಅನ್ನುವಂಥ
ಒಂದು ನಾವು ಅವರ ಬಗ್ಗೆ ಈ ಸಲದ್ದು ಸಿಜೋಫ್ರೇನಿಯಾ ಡೇ ಅಂತ May 24th ಏನು ಮಾಡಿದಾರೋ ಅದರಲ್ಲಿ ಸೆಲೆಬ್ರೇಟಿಂಗ್ ಕಮ್ಯುನಿಟಿ ಕೈಂಡ್ನೆಸ್ ಅಂತಲೇ ಅದರ ಥೀಮ್ ಮಾಡ್ಕೊಂಡಿದ್ದಾರೆ. ಅಂದರೆ ಘೋಷವಾಣಿ, ಅಂದರೆ ಸಮಾಜದ್ದು ಕರುಣೆಯನ್ನು ನಾವು ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಒಂದಿದು. ಯಾಕೆ ಬೇಕಾಗತ್ತೆ ಅಂದರೆ, ನಾನು ಆಗಲೇ ಹೇಳ್ದಂಗೆ ಅವರಿಗೆ ತೀವ್ರತರವಾಗಿದ್ದು ಮಾನಸಿಕ ಕಾಯಿಲೆ ಇದೆ, ಅವರಿಗೆ ಒಳದೃಷ್ಟಿ ಇರೋದಿಲ್ಲ, ತಮಗೆ ಕಾಯಿಲೆ ಇದೆ ಅಂತ ಗೊತ್ತಿರೋದಿಲ್ಲ. ಆಗ ಅವರು ಬೇರೆಯವ್ರ ಜೊತೆಗೆ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ, ಸ್ವಭಾವದಲ್ಲಿ ಬೇರೆ ಥರ ತೋರಿಸ್ತಾರೆ. ಆಗ ಸಮಾಜದವರಿಗೆ ಇವ್ರು ಯಾಕೆ ನಮ್ಮ ಜೊತೆಗೆ ಇರಬೇಕು ಮುಖ್ಯವಾಹಿನಿಯಲ್ಲಿ, ಇವರನ್ನೆಲ್ಲರೂ ಕೂಡಿ ಹಾಕಿ ಬಿಡಿ ಅನ್ನೋ ಒಂಥರ ಫೀಲಿಂಗ್ಸ್ ಇರುತ್ತೆ. ಸೊ ನಾವು ಅವರನ್ನು ಹುಷಾರಾಗುವವರೆಗೆ ಆಸ್ಪತ್ರೆಯಲ್ಲಿ ಇಟ್ಕೊಳ್ಳೇಬೇಕು ನಿಜ, ಅದಾದಮೇಲೆ ಅವರು ಮುಖ್ಯವಾಹಿನಿಯಲ್ಲಿ ಸೇರ್ಕೊಳ್ಬೇಕು ಅಂದರೆ ಸಮಾಜದ ಸುತ್ತಮುತ್ತ ಜನ ಅವರನ್ನು ಒಂದು ರೀತಿ ಮಾನಸಿಕ ರೋಗಿಗಳು ಅಂತ ಕೀಳು ಮಟ್ಟದಲ್ಲಿ ನೋಡದೆ ಅವರನ್ನು ಕೂಡ ಮುಖ್ಯವಾಹಿನಿಯಲ್ಲಿ ಸೇರಿಸ್ಕೊಳ್ಳಿಕ್ಕೆ ನೋಡಬೇಕು. ಅದು ಒಂದು ರೀತಿ ಡಿಸೆಬಿಲಿಟಿ. ಸೊ ಅವರದ್ರಿಂದ ಹೊರಗೆ ಬರಲಿಕ್ಕೆ ಇವರು ಎಷ್ಟು ಅದಕ್ಕೆ ಪ್ರೋತ್ಸಾಹ ಕೊಡ್ತಾರೋ, ಸಹಾಯ ಕೊಡ್ತಾರೋ, ಸಪೋರ್ಟ್ ಕೊಡ್ತಾರೋ ಅಷ್ಟು ಬೇಗ ಅವರು ಅದರಿಂದ ಹೊರಗೆ ಬರಲಿಕ್ಕೆ ಆಗತ್ತೆ.
ಸಹಾಯ.
ಹೌದು, ಅವರು ಅದಕ್ಕೆ ಮೆಡಿಸಿನ್ ತಗೊಳ್ತಾ ಇರ್ತಾರೆ, ಅವರಲ್ಲಿ ಸ್ವಲ್ಪ ವಿಚಿತ್ರ ಸ್ವಭಾವಗಳು ಇರ್ತವೆ, ಬಟ್ ಅದರಿಂದ ಸಮಾಜದವರು ಅವರನ್ನು ಕೆಳಮಾಡಿ ನೋಡೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ ಸಮಸ್ಯೆ ವಿನಃ ಕಡಿಮೆ ಆಗಲ್ಲ. ಸೊ ಅದ್ರ ಬಗ್ಗೆನೂ ಒಂದು ಕರುಣಾ ದೃಷ್ಟಿ ಇರಬೇಕು. ಯಾಕೆಂದರೆ ಅದು ಅವ್ರು ಬೇಕಂತ ಯಾರೂ ಆ ಥರ ಮಾನಸಿಕ ಕಾಯಿಲೆಯನ್ನು ತಮ್ಗೆ ತಾವೇ ತಂದ್ಕೊಳ್ಳಲ್ಲ, ಅದು ಬಂದ್ಬಿಡತ್ತೆ, ಇನ್ವಾಲಂಟ್ರಿಯಾಗಿ ಬರುತ್ತೆ. ಹಾಗಿದ್ದಾಗ ಯಾರಿಗೆಲ್ಲ ಮನಸ್ಸಿರುತ್ತೋ ಅವರಿಗೆಲ್ಲ ಮಾನಸಿಕ ಕಾಯಿಲೆ ಬರೋ ಸಾಧ್ಯತೆ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು.
ಸೊ ಹಾಗೆ ಇದ್ದಾಗ ಅವರಿಗೆ ಬಂದಿದೆ, ನಾಳೆ ನಮಗೆ ಬಂದರೆ, ನಮ್ಮ ಮನೆಯವರಿಗೆ ಬಂದರೆ ನಾವು ಹೇಗೆ ನೋಡ್ಕೋತೀವಿ? ಸೊ ಅದು ಆ ರೀತಿದ್ದು ಒಂದು ಕರುಣೆಯದ್ದು ಒಂದು ಸಮಾಜದಲ್ಲಿ ಎಲ್ಲ ಕಾಯಿಲೆಗಳ ಬಗ್ಗೆನೂ ಇರಬೇಕು. ಮಾನಸಿಕ ಕಾಯಿಲೆಗಳ ಬಗ್ಗೆ ಕಡಿಮೆ ಇದೆ ಜನರಿಗೆ. ಸೊ ಹಾಗೆ ಇದ್ದಾಗ ಅದ್ರ ಬಗ್ಗೆನೂ ಸ್ವಲ್ಪ ಇದ್ದರೆ ಆಗ ರೋಗಿಗಳಿಗೆ ಗುಣಮುಖ ಆಗಲಿಕ್ಕೆ ಜಾಸ್ತಿ ಹೆಲ್ಪ್ ಆಗುತ್ತೆ. ಒಂದು ಕೋಟ್ ಇದೆ, "In a world where you can be anything, please be kind" ಅಂತ. ಅಂದರೆ ನಾವು ಈ ಜಗತ್ತಲ್ಲಿ ಏನೂ ಆಗೋ ಸಾಧ್ಯತೆಗಳಿದೆ, ಬಟ್ ನಾವು ಕರುಣಾಮಯಿ ಆಗಿರೋ ಹ್ಯೂಮನ್ ಬೀಯಿಂಗ್ಸ್ ಆಗೋದು ಫಸ್ಟ್ ಮುಖ್ಯ ಅಂತ ನಂಗೆ ಅನ್ಸೋದು. ಸೊ ಅದರಲ್ಲಿ ನಾವು ಕರುಣೆಯನ್ನು ತೋರಿಸ್ಬೇಕಾದ್ರೆ ಮಾನಸಿಕ ರೋಗಿಗಳಿಗೆ ವಿಶೇಷವಾಗಿ ಕರುಣೆಗಳನ್ನು ತೋರಿಸ್ಬೇಕಾಗತ್ತೆ. ಯಾಕೆಂದರೆ ಅದು ಕಷ್ಟದನ್ನೇ ಮಾಡಿದರೆ ಮಾತ್ರ ಅವ್ರಿಗೆ ಗುಣಮುಖ ಆಗಲಿಕ್ಕೆ ನಾವು ಹೆಲ್ಪ್ ಮಾಡಿದ ಹಾಗೆ ಆಗತ್ತೆ.
ಒಳ್ಳೆಯದು ಡಾಕ್ಟರ್ ಅರುಣಾ ಯೆಡಿಯಾಳ್ ಅವರೇ, ಮುಖ್ಯವಾಗಿ ಸ್ಕಿಜೋಫ್ರೀನಿಯಾ ಅನ್ನುವಂಥ ಒಂದು ಕಾಯಿಲೆ ಏನು, ಅದರ ಮುಖ್ಯ ಲಕ್ಷಣಗಳೇನು ಮತ್ತು ಯಾವ ರೀತಿಯಲ್ಲಿ ನಾವು ರೋಗಿಗಳ ಜೊತೆಗೆ ವ್ಯವಹರಿಸಿದರೆ ಈ ಕಾಯಿಲೆಯನ್ನು ಕಮ್ಮಿ ಮಾಡಿಕೊಳ್ಬಹುದು ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಚಿತ್ತವಿಕಲತೆ ಅಥವಾ ಸ್ಕಿಜೋಫ್ರೆನಿಯಾ ಈ ವಿಷಯದ ಕುರಿತು ಡಾಕ್ಟರ್ ಅರುಣಾ ಯೆಡಿಯಾಳ್ ಅವರೊಂದಿಗೆ ಸೂರ್ಯನಾರಾಯಣ ಭಟ್ PS ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಿಂದ ಪ್ರಸಾರವಾದ ಈ ಕಾರ್ಯಕ್ರಮ Akashvani Mangalore ಕೇಂದ್ರದ ಕೊಡುಗೆ.